ಪ್ರಥಮ ಬಾರಿಗೆ ಆಯ್ದುಕೊಂಡಂತಹ ಆಯ್ದ ವಿಪ್ರ ತಂಡಗಳ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಕಾರ್ಯಕ್ರಮವು ಇದೀಗ ನೆರವೇರಿದೆ. ಈಗ ನಮ್ಮ ಪಂದ್ಯಾಟದ ಸಂಚಾಲಕರಲ್ಲಿ ಇನ್ನೊಬ್ಬರಾದ ಶಶಿಧರ್ ಭಟ್ ಗುಂಡಿಬೈಲಿಯವರು, ನಿಕಟಪೂರ್ವ ಅಧ್ಯಕ್ಷ ಯುವ ಬ್ರಾಹ್ಮಣ ಪರಿಷತ್ ಶಶಿಧರ್ ಭಟ್ ಇವರು ಎಸೆತಗಾರಿಕಾ ವಿಭಾಗದಲ್ಲಿ ಉತ್ತಮವಾದ ಎಸೆತವನ್ನು ಎಸೆದಿದ್ದಾರೆ. ತಕ್ಕ ಪ್ರತಿಕ್ರಿಯೆ ಸ್ವಾಮೀಜಿಯವರು ಸ್ವಾಮೀಜಿಯವರಿಂದ. ಸ್ವಾಮೀಜಿಯವರಿಂದ ತಕ್ಕವಾದ ಪ್ರತಿಕ್ರಿಯೆ ಬ್ಯಾಟನ್ನು ಬೀಸುವುದರ ಮೂಲಕ ನಮ್ಮ ಈ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಈಗ ಮತ್ತೊಮ್ಮೆ ಎಸೆತಗಾರಿಕೆಯಲ್ಲಿ ಸಂಚಾಲಕರಾದ ಮತ್ತೂರು ಲಕ್ಷ್ಮೀನಾರಾಯಣ ರಾವ್.
ಎಳವೆಯಲ್ಲಿ ನಾವು ಅದಮಾರನಲ್ಲಿರುವಂತಹ ಗುರುಕುಲದಲ್ಲಿ ಅಧ್ಯಯನ ಮಾಡ್ತಾ ಇರುವಾಗ ವಿದ್ಯಾರ್ಥಿಗಳ ಜೊತೆಗೆ ಆಟವಾಡಿದ್ದಿದೆ. ಆ ಬಳಿಕ ಸುಮಾರು ಮೂವತ್ತು ವರ್ಷಗಳ ಬಳಿಕ ಇವತ್ತೀಗ ಆಟ ಆಡ್ತಾ ಇದ್ದೀವಿ.
ಹಾಂ, ಹೇಗಾಯಿತು ಅಂತ?
ಚೆನ್ನಾಗಿದೆ.
ಹಾಂ ಹಾಂ, ಅಲ್ಲ, ಟಿ ವಿಯಲ್ಲಿ ಕ್ರಿಕೆಟ್ ನೋಡ್ತೀರಾ?
ಇಲ್ಲ, ಟಿ ವಿ ಆಮಲ್ಲಿ ಇಲ್ಲ ಇಲ್ಲ ಉಪಯೋಗ ಮಾಡ್ತಾ
ಹಾಂ ಹಾಂ ಹಾಂ, ಹಿಂದೆ ಆಡ್ತಿದ್ರಾ?
ಯಾವುದು ಅದೇ ವಿದ್ಯಾ ವಿದ್ಯಾರ್ಥಿ ದಶೆಯಲ್ಲಿ ಗುರುಕುಲದಲ್ಲಿರುವಾಗ, ಆದರೆ ಕ್ರಿಕೆಟ್ ಎಂಬುದು ಮೆಚ್ಚಿನ ಕ್ರೀಡೆ ಆಗಿರಲಿಲ್ಲ.
ಹಿಂದೆ ಆಡ್ತಿದ್ದದ್ದು ಹೇಳಿ ಸ್ವಲ್ಪ, ಹೇಗಿತ್ತು? ಹಾಂ ಹಾಂ.
ಬೇರೆ ಯಾವುದು ಬಾಲ್ ಬ್ಯಾಡ್ಮಿಂಟನ್ನು, ಕ್ರಿಕೆಟ್, ಕಬಡ್ಡಿ ಇದೆಲ್ಲ ನೆಚ್ಚಿನ ಕ್ರೀಡೆ ಆಗಿತ್ತು. ಇದನ್ನು ಆಡ್ತಾ ಇದ್ವಿ.